ಹೀಗೆ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನ ನಡೀತಾ ಇದ್ರೆ, ಇತ್ತ ಬಿಜೆಪಿಯಲ್ಲಿ ಅಧ್ಯಕ್ಷ ಕುರ್ಚಿಗೆ ಕಾಳಗ ಜೋರಾಗ್ತಾ ಇದೆ. ಮನೆಯೊಂದು ಮೂರ್ಮೂರು ಬಾಗಿಲಿನಂತಾಗಿರುವಂತಹ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ರಣರಂಗ ಜೋರಾಗ್ತಾ ಇದೆ. ಈ ಮಧ್ಯೆ ರೆಡ್ಡಿ ರಾಮುಲು ನಡುವಿನ ತಿಕ್ಕಾಟ ಕೂಡ ಬೂದಿ ಮುಚ್ಚಿದ ಕೆಂಡದಂತೆಯೇ ಇದೆ.
ಇಟ್ಟ ಗುರಿ, ಮುಂದಿಟ್ಟ ಹೆಜ್ಜೆ ಯಾವತ್ತೂ ಕೂಡ ಹಿಂಸರ್ತಕ್ಕಂಥ ಪ್ರಶ್ನೆ ಇಲ್ಲ.
ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ, ಠೇವಣಿ ಉಚಿತ.
ಅಧ್ಯಕ್ಷ ಪಟ್ಟ, ಕುರ್ಚಿ ಆಟ, ಅಧಿಕಾರದ ಓಟ ಕೇವಲ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಷ್ಟೇ ಅಲ್ಲ, ವಿಪಕ್ಷ ಬಿಜೆಪಿಯಲ್ಲೂ ದೊಡ್ಡ ಕಾಳಗವೇ ನಡೀತಿದೆ. ವಿಜಯೇಂದ್ರ ವಿರುದ್ಧ ನೇರ ನೇರ ಬೆಂಕಿ ಕೊಡುತ್ತಿದ್ದ ಯತ್ನಾಳ್ ಇದೀಗ ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ವಿಜಯೇಂದ್ರ ವಿರುದ್ಧವೇ ತೊಡೆತಟ್ಟಿ ಗೆಲ್ಲಲು ಅಖಾಡಕ್ಕಿಳಿಯೋದಾಗಿ ಘೋಷಿಸಿಬಿಟ್ಟಿದ್ದಾರೆ.
ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ, ಠೇವಣಿ ಉಚಿತ.
ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ, ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ ಎಂದು ತೊಡೆ ತಟ್ಟಿದ ಯತ್ನಾಳ್. ಹೈಕಮಾಂಡ್ ಸೂಚನೆ ಬಳಿಕ ಕೊಂಚ ಸೈಲೆಂಟ್ ಆಗಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯ ಮತ್ತೆ ವಿಜಯೇಂದ್ರ ಹೆಸರು ಹೇಳದೆ ಸಿಡಿದೆದ್ದಿದ್ದಾರೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಲು ನಾನು ಸಿದ್ಧ ಅನ್ನೋ ಸಂದೇಶವನ್ನ ಮತ್ತೊಮ್ಮೆ ಸಾರಿದ್ದಾರೆ. ಕೋರ್ ಕಮಿಟಿಯಲ್ಲಿ ನನ್ನ ಹೆಸರು ಅಂತಿಮವಾದರೆ ಸ್ಪರ್ಧಿಸುವೆ, ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ, ಠೇವಣಿ ಉಚಿತ ಎಂದು ಡಿಕೆ ಸ್ಟೈಲ್ನಲ್ಲೇ ಮೆಸೇಜ್ ಕೊಟ್ಟಿದ್ದಾರೆ.
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ, ಠೇವಣಿ ಉಚಿತ. ಅಲ್ಲಿ ನಮ್ದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ ಬಿ ಜೆ ಪಿ ಒಳಗೆ ಐತೆ ಅಂತ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಅವ್ರ ಹಿಂದೆ ಆರುನೂರು ಎಮ್ ಎಲ್ ಇದ್ದಾಗ ನಾವು ನಿಂದ್ರೋರೆ. ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಯತ್ನಾಳ್ ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಉಸ್ತುವಾರಿ ಸಭೆಯಲ್ಲಿ ನಮಗೇನು ಕೆಲಸ, ಅದಕ್ಕೆ ಹೋಗಲಿಲ್ಲ. ಆರ್ನೂರು ಶಾಸಕರ ಬೆಂಬಲ, ಡಿಕೆ ಮನೆ ರಹಸ್ಯ ತೆರೆದಿಟ್ಟ ಯತ್ನಾಳ್. ಇನ್ನು ರಾಜ್ಯ ಬಿಜೆಪಿ ಉಸ್ತುವಾರಿ ಸಭೆಗೆ ಗೈರಾಗಿದ್ದಕ್ಕೆ ಪ್ರತಿಕ್ರಿಯೆ ನೀಡಿದ ಯತ್ನಾಳ್, ಅಧ್ಯಕ್ಷರಿಗೆ ಆರ್ನೂರು ಶಾಸಕರ ಬೆಂಬಲವಿದೆ, ಅಲ್ಲಿ ನಮಗೇನು ಕೆಲಸ ಅಂತ ವ್ಯಂಗ್ಯವಾಡಿದ್ದಾರೆ. ಹುರುಪು ಆಗುವಂತೆ ಅಧ್ಯಕ್ಷರು ಇರಬೇಕು, ಆದರೆ ರಾತ್ರಿ ಡಿಕೆ ಮನೆಯಲ್ಲಿ, ನುಸುಕಿನಲ್ಲಿ ಸಿಎಂ ಮನೆಯಲ್ಲಿರ್ತಾರೆ, ಬೆಳಗ್ಗೆ ಭಲೋ ಭಾರತ್ ಮಾತಾ ಕಿ ಜೈ ಅಂದ್ರೆ ಹೇಗೆ ಅಂತ ವಿಜಯೇಂದ್ರ ಹೆಸರು ಹೇಳದೆ ವ್ಯಂಗ್ಯವಾಡಿದ್ದಾರೆ.
ನಾನೇನು ಹೋಗಿಲ್ರಪ್ಪ, ಅಲ್ಲೆಲ್ಲ ಆರ್ನೂರು ಶಾಸಕರ ಬೆಂಬಲ ಇದ್ದಾಗ ನಮ್ದೇನು ಕೆಲಸ ಐತಿ? ಏ ಆರ್ನೂರು ಸಾ ಯಾವನೋ ಒಬ್ಬ ಹೆಣ ಅಲ್ಲ, ಅರವತ್ತು ಶಾಸಕರ ಬೆಂಬಲ ಐತತ್ತ ಮುಗಿದು ಹೋಯ್ತು. ಮತ್ತೆ ಅದು ಕಿಸಿಲಕ್ಕಲ್ಲಿ ಹೋಗೋದು. ನಾ ಅರವತ್ತು ಅನ್ನೋದಿಲ್ಲ, ಆರ್ನೂರು ಶಾಸಕರವ್ರ ಬೆಂಬಲ ಐತಿ, ಹದಿನೈದು ನೂರು ಎಂ ಪಿ ಬೆಂಬಲ ಐತಿ, ಒಂದು ದೋನ್ ಹಜಾರ ಎಮ್ ಎಲ್ ಸಿ ಬೆಂಬಲ ಐತಿ, ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ. ಯತ್ನಾಳಿಂದ ಜಾರಕಿಹೊಳಿಯಿಂದ ಯಾವ ಮಗ ಅದಾನ ಅದಕ್ಕೆ ಹೋಗಿಲ್ಲ. ಕಾರ್ಯಕರ್ತರು ಹುರುಪಾಗ ಅಂತ ಅಧ್ಯಕ್ಷ ಆಗ್ಬೇಕು. ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ ಬಿ ಜೆ ಪಿ ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ.
ಯತ್ನಾಳ್ ವಿಜಯೇಂದ್ರ ಕದನದ ಮಧ್ಯೆ ರೆಡ್ಡಿ ರಾಮುಲು ಚಟಾಪಟಿ. ಯತ್ನಾಳ್ ವಿಜಯೇಂದ್ರ ಕದನ ಒಂದ್ ಕಡೆಯಾದ್ರೆ ಇತ್ತ ಜನಾರ್ದನ ರೆಡ್ಡಿ ಶ್ರೀರಾಮುಲು ಜಿದ್ದಾಜಿದ್ದಿನ ಬಗ್ಗೆಯೂ ಚರ್ಚೆ ಮುಂದುವರೆದಿದೆ. ಶ್ರೀರಾಮುಲು ಕಾಂಗ್ರೆಸ್ ಸೇರುವ ಬಗ್ಗೆ ಕಾಂಗ್ರೆಸ್ ನಾಯಕರು ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆ ನೀಡಿದ್ದಾರೆ.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲುದು ಅವ್ರ ಇಂಟರ್ನಲ್. ನನ್ನ ಅನಿಸಿಕೆ ಶ್ರೀರಾಮುಲು ಬರಂಗೆ ಕಾಣಲ್ಲ. ಈ ಸುಮ್ಗೆ ತೋಸಿಸ್ ಕಾಂಗ್ರೆಸ್ಗೆ ಅಲ್ಲವ್ರು ಬೇಳೆ ಬೆಳೆಸ್ಕೊಳ್ಳೋಕೆ ಬಿ ಜೆ ಪಿಯಲ್ಲಿ ಇದು ನಾಟಕ ಅಂತ ನಾನು ಭಾವಿಸ್ತೀನಿ.
ಸ್ವತಃ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲ ಸರ್, ಎಲೆಕ್ಷನ್ಗಿಂತ ಬಿಫೋರ್ ನಾನು ಅವ್ರಿಗೆ ಆಫರ್ ಮಾಡಿದ್ದೆ.
ಮುಂಚೆ ನಾನು ಕರೆದಿದ್ದೆ ಅಂತೇಳಿ ಈಗ ಕರೆದಿಲ್ವಲ್ಲ ಅವರು.
ಈಗ ಬಂದ್ರೆ ಸೇರಿಸ್ಕೊಳ್ಳೋಣ ಸರ್, ಬಂದ್ರೆ
ಹಾಂ, ಬಂದಾಗ ನೋಡೋಣ, ಇನ್ನು ಬಂದಿಲ್ವಲ್ಲ ಅವರು.
ರಾಮುಲು ಕೂಡ ಒಬ್ಬ ಸಂಭಾವಿತ ರಾಜಕಾರಣಿ ಇದ್ದಾರೆ. ಕಾಂಗ್ರೆಸ್ಸಿನ ಸಿದ್ಧಾಂತಗಳನ್ನು ಒಪ್ಪಿ ಪಕ್ಷಕ್ಕೆ ಬರ್ತೇನೆ ಅಂತ ಅವ್ರು ತೀರ್ಮಾನ ಮಾಡಿದ್ರೆ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಏನು ಎಸ್ ಟಿ ಮುಖಂಡರುಗಳು ಯಾರೂ ಅವ್ರಿಗೆ ವಿರೋಧ ಇಲ್ಲ.
ಇನ್ನು ರಾಮುಲು ತಾಯಿಗೆ ದ್ರೋಹ ಬಗೆಯಲ್ಲ, ಮಾತನಾಡಿ ಮುಕ್ತಾಯ ಮಾಡ್ತಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ರೆ ಇಬ್ಬರೂ ಒಂದಾಗಬೇಕು ಅಂತ ಯತ್ನಾಳ್ ಮನವಿ ಮಾಡಿದ್ದಾರೆ.
ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನಾನು ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿ ಅವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಇಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆರಾಮ್ಸೆ ಇದು ಸೌಹಾರ್ದಯುತವಾಗಿ ಬಗೆಹರಿತದೆ.
ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ, ಅದಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನಾನು ವಿನಂತಿ. ನಾ ಇಷ್ಟೇ ಹೇಳೋದು, ಇಬ್ಬರಿಗೆ ಸಲಹೆನ ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ಮತ್ತೆ ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವ ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗಿರತ್ತೆ ಹೇಳ್ತೀನಿ ಅಟ್ಟೆ.
ಸದ್ಯ ಬಿಜೆಪಿ ಹೈಕಮಾಂಡ್ಗೆ ಪಕ್ಷದೊಳಗಿನ ಆಂತರಿಕ ಕಚ್ಚಾಟವನ್ನ ಕಂಟ್ರೋಲ್ ಮಾಡೋದೇ ದೊಡ್ಡ ತಲೆನೋವಾಗಿದೆ. Bureau report, T V nine.